ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಪಾಪ ಕೀರ್ತಿ ತುಂಬಾ ಇನ್ನೋಸೆಂಟ್, ಆದರೆ ಇಲ್ಲಿ ಕೀರ್ತಿ ಮೇಲೆ ಎಲ್ಲ ಆಪಾದನೆ ಬರ್ತದೆ. ಕಾವೇರಿಯವರ ಪ್ಲ್ಯಾನ್ ಏನಾಗಿತ್ತು ಅಂತಾನೆ ಅರ್ಥ ಆಗ್ತಾ ಇಲ್ಲ. ಅವತ್ತು ರೌಡಿಗಳಿಗೆ ಏನು ಹೇಳಿದ್ರು ಅವರು? ಭಾನುಮತಿ ನಿನ್ನ ಆಯ್ಕೆ ಯಾವುದು ಅಂದಾಗ ಫೋಟೋನ ನೋಡಿದ್ದೆ, ಭಾನುಮತಿ ಇವಳ ನಿನ್ನ ಆಯ್ಕೆ ಅಂತ ಹೇಳಿದ್ರು. ತೋರಿಸು ಅಂತ ಹೇಳಿದಾಗ ತೋರಿಸಿದ್ರು ಕೂಡ ಕಾವೇರಿಯವರು. ಆದರೆ ಇಲ್ಲಿವರೆಗೂ ನಮಗೆ ಅವರ ಆಯ್ಕೆ ಏನಿತ್ತು ಅನ್ನೋದನ್ನು ತೋರಿಸಲ್ಲ. ನಾವು ಅಂದ್ಕೊಂಡ್ವಿ ಕೀರ್ತಿನ ಕಿಡ್ನಾಪ್ ಮಾಡಿದಾಗ ಕಾವೇರಿಯವರ ಆಯ್ಕೆ ಕೀರ್ತಿಯಾಗಿತ್ತು ಅಂತ. ಆದರೆ ಜೊತೆಯಾಗಿ ಅವರು ಕಿಡ್ನಾಪ್ ಮಾಡಿದ್ದು ಲಕ್ಷ್ಮಿನ ಕೂಡ. ಇದರಿಂದ ಸ್ವಲ್ಪ ಕನ್ಫ್ಯೂಷನ್ ಆಗಿತ್ತು ನಿಜ. ಆದರೆ ಇಲ್ಲಿ ರೌಡಿಗಳೇ ಆಟ ಆಡಿದ್ರ, ಅಥವಾ ಇದು ಭಾನುಮತಿ ಪ್ಲಾನ್ ಆಗಿತ್ತ, ಅಥವಾ ಇಲ್ಲಿ ಕಾವೇರಿಯವರು ತಮ್ಮದೇ ಪ್ಲಾನನ್ನು ಎಕ್ಸಿಕ್ಯೂಟ್ ಮಾಡಿದ್ರ? ಮೈಂಡ್ ಗೇಮ್ ಆಡೋ ಕಾವೇರಿಯವರು ಇಲ್ಲೂ ಕೂಡ ಸಖತ್ತಾಗಿ ಮೈಂಡ್ ಗೇಮ್ ಪ್ಲೇ ಮಾಡಿದ್ರ. ಏನಾಯಿತು ಅನ್ನೋದೇ ಇನ್ನೂ ಕೂಡ ಪ್ರಶ್ನಾರ್ಥಕವಾಗಿದೆ. ವೈಷ್ಣವ್ಗೂ ವಿಷಯ ಗೊತ್ತಾಗುತ್ತೆ ಕಿಡ್ನಾಪ್ ಆಗಿರ್ತಕ್ಕಂಥದ್ದು, because ಇಲ್ಲಿ ಕಾರುಣ್ಯ ಅವರೇ ಲೈವ್ ಲೊಕೇಶನ್ನ ಕಳಿಸ್ತಾರೆ ವೈಷ್ಣವ್ಗೆ. ವೈಷ್ಣವ್ ಮತ್ತು ಕೃಷ್ಣ ಅವ್ರು ಕೂಡ ಎಲ್ಲಿ ಲಕ್ಷ್ಮಿ ಮತ್ತು ಕೀರ್ತಿ ಕಿಡ್ನಾಪ್ ಆಗಿದ್ರು ಅಲ್ಲಿಗೆ ಬರ್ತಾರೆ. ಮನೆಯವ್ರಿಗೂ ಕೂಡ ವಿಷಯ ಗೊತ್ತಾಗುತ್ತೆ. ನನ್ನ ಕೈ ಮೀರಿ ಹೋಗ್ತಿದೆ ಅಂತ ಕಾವೇರಿ ಅವ್ರಿಗೆ ಭಯ ಶುರುವಾಗುತ್ತೆ. ನಂತರ ಈ ಒಂದು ಶೆಡ್ಡಲ್ಲಿ ನಡೆಯೋದೇ ಬೇರೆ. ಲಕ್ಷ್ಮಿನ ಕೊಲ್ಲೋಕೆ ಹೋದಂಥ ವ್ಯಕ್ತಿನ ಹೆದರಿಸಿ ಲಕ್ಷ್ಮಿನ ಕಾಪಾಡೋಕೆ ಹೋದಂಥ ಕೀರ್ತಿನ ಇವತ್ತು ಕಾವೇರಿ ಚಕ್ರವ್ಯೂಹದಲ್ಲಿ ಸಿಕ್ಕಿ ಬಿದ್ದಿದ್ದಾಳೆ ಅಂತ ಹೇಳ್ಬಹುದು. ಆ ರೌಡಿನ ಬಾಯ್ ಬಿಡ್ಸೋಕೆ ಟ್ರೈ ಮಾಡ್ತಾ ಇದ್ಲು ಕೀರ್ತಿ. ಯಾರು ಯಾರು ಹೇಳಿದ್ದು? ನಾನು ನಿಮ್ಮ ಬಾಸ? ನಾನು ಹೇಳಿದ್ದ ನಿಮಗೆ ಕಿಡ್ನಾಪ್ ಮಾಡಿ ಅಂತ ಅಂತ ದೊಣ್ಣೆ ಪೆಟ್ಟನ್ನು ಕೊಟ್ಟು ಹೆದರ್ಸೋಕೆ ಹೋದಂಥ ಕೀರ್ತಿಗೆ ಬಿಗ್ ಶಾಕ್ ಆದಿತ್ತು. ಲಕ್ಷ್ಮೀ ಪ್ರಾಣನ ಕಾಪಾಡೋಕೆ ಹೋಗಿದ್ದ ಕೀರ್ತಿಗೆ ಬಿಗ್ ಶಾಕ್ ಆದಿತ್ತು. ರೌಡಿನ ಬಿಡು ಬಿಡು ಬಿಡು, ಲಕ್ಷ್ಮಿಗೇನಾದರೂ ಮಾಡಿದ್ರೆ ಖಂಡಿತ ನಾನು ಸುಮ್ಮನೆ ಬಿಡೋದಿಲ್ಲ ನಿಮ್ಮನ್ನ ಅಂತ ಹೇಳಿ ಚಾಕು ತಗೊಂಡು ಹೆದರ್ಸೋಕೆ ಹೋದ ಕೀರ್ತಿ ನಿಜವಾಗ್ಲೂ ಚುಚ್ಚೇ ಬಿಟ್ಲು. ಆ ಚುಚ್ಚಿದ್ದು ಬೈ ಚಾನ್ಸ್ ರೌಡಿಗಲ್ಲ, ಲಕ್ಷ್ಮಿಗೆ. ಅದು ಒಮ್ಮೆ ಅಲ್ಲ, ಎರಡು ಬಾರಿ ಲಕ್ಷ್ಮಿ ಹೊಟ್ಟೆಗೆ ಚಾಚು ಚಾಕು ಚುಚ್ಕೊಂಡು ಬಿಡ್ತು. ಇದು ಕೀರ್ತಿ ಇಂಟೆನ್ಷನಲ್ಲಿ ಮಾಡಿದ್ದ? ರೌಡಿ ರೌಡಿ ಅನ್ಕೊಂಡಿದ್ದೆ, ಲಕ್ಷ್ಮಿಗೆ ಚುಚ್ಚೋದೆ ಅವಳು ಪ್ಲ್ಯಾನ್ ಆಗಿತ್ತ? ಖಂಡಿತ ಇದು ತನಕ ಎಂದೂ ಕೂಡ ಅವಳು ಯಾರ ಪ್ರಾಣಕ್ಕೂ ಕೂಡ ಆಪತ್ತು ತರೋ ಕೆಲಸ ಮಾಡಿಲ್ಲ. ಆದರೆ ಈ ಬಾರಿ ಏನಾದರೂ ಕಾವೇರಿ ಮತ್ತು ಭಾನುಮತಿ ಜೊತೆ ಸೇರಿಕೊಂಡು ಏನೋ ಮಾಡೋಕ್ಕೆ ಹೋಗಿ ಇನ್ನೇನೋ ಮಾಡಿದ್ಲ ಅನ್ನೋ ಒಂದು ಕನ್ಫ್ಯೂಷನ್ ಕೂಡ ಕಾಡುತ್ತೆ. ಬಟ್ ಅದೇ ಸಮಯದಲ್ಲಿ ಕೀರ್ತಿ ಇನ್ನೋಸೆಂಟ್ ಅಂತ ಕೂಡ ಅನಿಸತ್ತೆ.
ಅದಕ್ಕೆ ಸರಿಯಾಗಿ ಲಕ್ಷ್ಮಿಗೆ ಇನ್ನೇನು ಪ್ರಜ್ಞೆ ತಪ್ಪಬೇಕು, ಅದ್ರ ಒಳಗಡೆ ರೌಡಿ ಹೇಳಿದ ಕೊನೆ ಮಾತು ಲಕ್ಷ್ಮಿ ಕಿವಿಗೆ ಬೀಳುತ್ತೆ. ಏನು ಮೇಡಮ್, ಬಿ ಪ್ಲ್ಯಾನ್ ಕೂಡ ಎಕ್ಸಿಕ್ಯೂಟ್ ಮಾಡಿಬಿಟ್ರಾ ಅಂತ. ಈ ಕಡೆ ಕೀರ್ತಿ ಶಾಕ್ ಆಗಿದ್ದಾಳೆ. ಅದೇ ಸಮಯಕ್ಕೆ ವೈಷ್ಣವ್ ಬರ್ತಾನೆ. ಲಕ್ಷ್ಮಿನ ಎಷ್ಟೇ ಎಬ್ಸಿದ್ರು ಎದ್ದೇಳೋದಿಲ್ಲ. ಕಾಲ್ ಮಾಡ್ತಾರೆ ಆ್ಯಂಬುಲೆನ್ಸ್ಗೆ, ಕೀರ್ತಿನೇ ಮಾಡ್ತಾರೆ. ಅಷ್ಟರಲ್ಲಿ ಕೃಷ್ಣ ಮತ್ತು ಡ್ರೈವರ್ ಇಬ್ಬರು ಕೂಡ ರೌಡಿನ ಚೀಸ್ ಮಾಡಿ ಹೋಗ್ತಾರೆ. ಇಲ್ಲಿ ಲಕ್ಷ್ಮಿನ ಆ್ಯಂಬುಲೆನ್ಸಲ್ಲಿ ಹಾಸ್ಪಿಟಲ್ಗೆ ಕರ್ಕೊಂಡು ಬರ್ತಿದ್ದಾರೆ. ವೈಷ್ಣವ್ ಕೈ ಕಾಲು ನಡಗ್ತಿದೆ. ಹಾಸ್ಪಿಟಲಲ್ಲಿ I C ಯುಗೆ ಶಿಫ್ಟ್ ಮಾಡಲಾಗತ್ತೆ ಲಕ್ಷ್ಮಿನ. ನಂತರ ಅಲ್ಲಿ ನರ್ಸ್ ಬಂದಿದ್ದೆ, ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿದ್ದೀರಾ ಅಂತ ಕೇಳಿದ್ದಕ್ಕೆ ಕಾರುಣ್ಯ ಅವರು ನಾನು ನೋಡ್ಕೋತೀನಿ, ನೀವು ಹೋಗಿ ಟ್ರೀಟ್ಮೆಂಟ್ ಮಾಡಿ ಅಂತಾರೆ. ಸ್ವತಃ ಕಾರುಣ್ಯ ಅವರೇ ಪೊಲೀಸವ್ರಿಗೆ ಕಾಲ್ ಮಾಡಿ ಇನ್ಫಾರ್ಮ್ ಮಾಡ್ತಾರೆ, ಬರೋದಕ್ಕೆ ಹೇಳ್ತಾರೆ. ಇದ್ರ ನಡುವೆ ಕಾವೇರಿ ಅವ್ರಿಗೆ ಮನೆಯವ್ರಿಗೆ ವಿಷಯ ಗೊತ್ತಾಗುತ್ತೆ ಲಕ್ಷ್ಮಿಗೆ ಚೂರಿ ಇರಿತ ಆಗಿದೆ ಅಂತ. ಸುಪ್ರೀತಾ ಮತ್ತು ಕಾವೇರಿ ಅವರು ಇಬ್ಬರು ಕೂಡ ಬರ್ತಿದ್ದಾರೆ ಹಾಸ್ಪಿಟಲ್ ಕಡೆ. ಈ ಕಡೆ ಕಾವೇರಿ ಫುಲ್ ಟೆನ್ಷನ್ ಆಗಿದ್ರೆ, ಈ ಕಡೆ ಸುಪ್ರೀತಾ ಅವರು ಇದಕ್ಕೆಲ್ಲ ಕಾರಣ ನೀವೇನೆ, ಕೀರ್ತಿನ ತಲೆ ಮೇಲೆ ಕೂರಿಸ್ಕೊಂಡು ಈ ರೀತಿ ಮಾಡಿದ್ರಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂತಿದ್ದಾಗೆ ನನ್ನ ಕೆಲಸ ವರ್ಕೌಟ್ ಆಗಿದೆ ಅಂತ ಅನ್ನಿಸ್ತದೆ. ಎಲ್ಲ ಆಪಾದನೆಗಳು ಕೂಡ ಕೀರ್ತಿ ಮೇಲೆ ಹೋಗ್ತದೆ ಅಂತ ಫುಲ್ ಖುಷಿ ಪಡ್ತಿದ್ದಾರೆ. ಹಾಗಿದ್ರೆ ಕಾವೇರಿ ಅವರ ಪ್ಲ್ಯಾನ್ ಏನಾಗಿತ್ತು ಅನ್ನೋದೇ ಪ್ರಶ್ನಾರ್ಥಕವಾಗಿದೆ. ನಂತರ ಆಲ್ರೆಡಿ ಇಲ್ಲಿ ವೈಷ್ಣವ್ ತನ್ನ ಹೆಂಡತಿಗೆ ಏನಾಗುತ್ತೋ ಏನು ಅಂತ ಚಡುಪಡಿಸ್ತಾ ಇದ್ರೆ ಕೀರ್ತಿ ಸಮಾಧಾನ ಮಾಡೋಕೆ ಹೋದ್ರು ವೈಷ್ಣವ್ ಸಮಾಧಾನ ಆಗ್ತಿಲ್ಲ. ತದನಂತರ ಅಲ್ಲಿ ರೌಡಿಗಳನ್ನ ಹಿಗ್ಗಾಮುಗ್ಗ ತರಾಟೆಗೆ ತಗೊಂಡು ಕೃಷ್ಣವರು ಬಾರಿಸ್ತಿದ್ದಾರೆ ಬಾರಿಸ್ತಿದ್ದಾರೆ. ಎಂಥವನೋ ಗೊತ್ತಾ ರಾಕ್ಷಸ ನಾನು, ಆಮೇಲೆ ನಿಮ್ಮ ಕತೆ ಮುಗಿಸ್ಬಿಡ್ತೀನಿ, ಸತ್ಯ ಹೇಳ್ಬಿಡಿ, ಯಾರು ನಿಮಗೆ ಕಿಡ್ನಾಪ್ ಮಾಡೋಕೆ ಹೇಳಿ ಇಂಥ ಕೆಲಸ ಮಾಡೋಕೆ ಹೇಳಿದ್ದು ಹೇಳಿ ಹೇಳಿ ಅಂತಿದ್ರೆ ರೌಡಿಗಳಂತೂ ಇಲ್ಲ ನಾವು ಹೇಳೋದೇ ಇಲ್ಲ ಅಂತಿದ್ದಾರೆ. ನೀವು ಹೇಳೋ ತನಕ ನಾವು ಬಿಡೋದಿಲ್ಲ ಅಂತಿದ್ದಾಗೆ ಅವರು ಹೇಳೋ ಹೆಸರು ಕೀರ್ತಿ. ಕೀರ್ತಿ ಹೆಸರು ಹೇಳ್ತಿದ್ದಾಗೆ ಕೆಂಡಾಮಂಡಲ ಆಗ್ಬಿಡ್ತಾರೆ ಕೃಷ್ಣ ಅವರು. ಹಾಸ್ಪಿಟಲ್ ಕಡೆ ಬರ್ತಿದ್ದಾರೆ. ನಂತರ ಅಮ್ಮ ಮತ್ತು ಸುಪ್ರೀತಾ ಇಬ್ಬರು ಕೂಡ ಬರ್ತಾರೆ. ಈ ಕಡೆ ವೈಷ್ಣವ್ ತುಂಬಾ ಕಣ್ಣೀರು ಹಾಕ್ತಿದ್ದಾನೆ. ಲಕ್ಷ್ಮಿ ಅವ್ರಿಗೆ ಎರಡು ಬಾರಿ ಚಾಕು ಇರಿತ ಆಗಿದೆ, ತುಂಬಾ ಬ್ಲಡ್ ಲಾಸ್ ಆಗಿದೆ, ತುಂಬಾ ಕಂಡೀಷನ್ ಕ್ರಿಟಿಕಲ್ ಇದೆ, ನಂಗೆ ಭಯ ಆಗ್ತದೆ ಏನಾಗುತ್ತೋ ಏನು ಅಂತ ಅಳ್ತಿದ್ದಾನೆ. ಅಷ್ಟರಲ್ಲಿ ಡಾಕ್ಟರ್ ಕೂಡ ಬರ್ತಾರೆ. ಡಾಕ್ಟರ್ ಬರ್ತಿದ್ದಾಗೆ ಆ ಹುಡುಗಿ ಬದುಕೋದೇ ಕಷ್ಟ, ತುಂಬ ಸೀರಿಯಸ್ ಇದೆ, ತುಂಬ ಇಂಜೂರ್ಡ್ ಆಗಿದ್ದಾಳೆ, ಬ್ಲಡ್ ಲಾಸ್ ಆಗಿದೆ ಅಂತ ಹೇಳ್ತಿದ್ದಾರೆ. ಇದರಿಂದ ಮನೆಯವ್ರಿಗೆ ಆಘಾತ ಆಗ್ತಿದೆ. ಕಾವೇರಿ ಅವ್ರಿಗೆ ಒಂದು ಲೈನ್ ಕ್ಲಿಯರ್ ಆಯಿತು ಅನ್ನೋದೇ ಖುಷಿ.
ಅಷ್ಟರಲ್ಲಿ ಕೃಷ್ಣವ್ರು ಬರ್ತಾರೆ. ಬರ್ತಿದ್ದಾಗೆ ಹೆಂಡತಿ ಮೇಲೆ ಕೂಗಾಡಿ ಕಿರ್ಚಾಡ್ತಿದ್ದಾರೆ. ಇಷ್ಟೆಲ್ಲ ಆಗಿದೆ ನಿನ್ನಿಂದ ಕಾವೇರಿ ಅಂತ ಕಾವೇರಿಯವರು ನಡ್ಕೋಗ್ಬಿಡ್ತಾರೆ. ಎಲ್ಲಿ ಸತ್ಯ ಬಯಲಾಗೋಯ್ತು, ನಾನು ಅನ್ನೋ ಸತ್ಯ ಸಿಕ್ಕಾಕೊಂಡ್ಬಿಡ್ತು ಅಂತ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಅಲ್ಲಿರೋ ಸುಪ್ರೀತಾ, ವೈಷ್ಣವ ಹಾಗೆ ಕೀರ್ತಿ. ಏನು ಹೇಳ್ತಿದ್ರ ಕೃಷ್ಣ ನೀವು ಅಂತ ಹೇಳ್ತಿದ್ರ? ಹೌದು, ಈಗ ಸಮಾಧಾನ ಆಗಿರ್ಬೇಕಲ್ವ ನಿನಗೆ? ನಿನ್ನ ಸೊಸೆ ಹಾಸ್ಪಿಟಲ್ ಬೆಡ್ ಮೇಲೆ ಮಲ್ಕೊಂಡಿದ್ದಾಳೆ, ಸಾವನ್ ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾಳೆ ಅಂತ. ಕೀರ್ತಿ ಕೀರ್ತಿ ಅಂತಿದ್ದೆ, ಇವತ್ತು ಈ ಸ್ಥಿತಿ ಆಗೋದಕ್ಕೆ ಯಾರು ಕಾರಣ ಅಂತ ಗೊತ್ತಿದ್ಯಾ? ಇದಕ್ಕೆಲ್ಲ ಕಾರಣ ಕೀರ್ತಿ ಅಂದ ತಕ್ಷಣ ಕೀರ್ತಿ ಶಾಕ್ ಆಗ್ತಾಳೆ. ಕಾರುಣ್ಯವ್ರು ಕೂಡ, ಏನು ಮಾತಾಡ್ತಿದ್ರ ನೀವು? ನಾನು ಏನೂ ಕೂಡ ಮಾಡಿಲ್ಲ, ನಾನು ಯಾಕೆ ಲಕ್ಷ್ಮಿಗೆ ಆ ರೀತಿ ಮಾಡಲಿ ಅಂತ ಹೇಳ್ತಿದ್ರೆ ನೀನೇ ಮಾಡಿರೋದು, ಯಾಕೆ ಎಷ್ಟು ಬಾರಿ ನೀನು ಈ ರೀತಿ ಮಾಡಿಲ್ಲ, ಆದರೆ ಇವಾಗ ಮತ್ತೆ ಕಿಡ್ನಾಪ್ ಮಾಡಿಸಿ ಬೇಕು ಅಂತ ಅವಳ ಹೊಟ್ಟೆಗೆ ಚೂರಿ ಹಾಕಿದ್ಯಾ ಅಂತ ಹೇಳ್ತಿದ್ರೆ ಈ ಕಡೆ ಕಾರುಣ್ಯವ್ರು ಕೂಡ ಎಗ್ರು ಬೀಳ್ತಿದ್ದಾರೆ. ಆದರೆ ಒಮ್ಮೆಲೆ ಎಲ್ಲರೂ ಕೂಡ ಒಂದೊಂದು ನಮ್ಮದೇ ಸರ್ದಿ ಅಂತ ಎಲ್ಲರೂ ಕೂಡ ಕಲ್ಲೆಸೆತ್ತಿದ್ದಾರೆ ಕೀರ್ತಿ ಮೇಲೆ. ಈ ಕಡೆ ವೈಷ್ಣವ್ ಅಂತೂ ಕೆಂಡ ಕಾರ್ತಿದ್ದಾನೆ ಕೀರ್ತಿ ಮೇಲೆ. ಅದರ ನಡುವೆ ಅಲ್ಲಿ ರೌಡಿಗಳಂತೂ ಹೇಗೋ ಬಚಾವಾಗಿದ್ದೀವಿ ಆ ಕೀರ್ತಿ ಹೆಸರು ಹೇಳಿ, ಈಗಲೇ ಭೇಟಿ ಮಾಡೋಕೆ ಹೋಗೋದು ಬೇಡ, ಇನ್ನು ಸ್ವಲ್ಪ ದಿನ ಆದಮೇಲೆ ಭೇಟಿ ಮಾಡೋಣ ಕಾವೇರಿಯವ್ರನ್ನ ಅಂತ ಅಂದ್ಕೊಂಡು ಯೋಚನೆ ಮಾಡಿದ್ದಾರೆ ರೌಡಿಗಳು. I thought ಇಲ್ಲಿ ಕಾವೇರಿಯವರು ರೌಡಿಗಳಿಗೆ ಕಿಡ್ನಾಪ್ ಮಾಡಿದ್ರ ಜೊತೆಗೆ ಎಲ್ಲ ಪ್ಲ್ಯಾನ್ ಮಾಸ್ಟರ್ ಮೈಂಡ್ ಕೂಡ ಕಾವೇರಿ ಅನ್ಸುತ್ತೆ. ಇದು ಏನೋ ಆಗೋಕೆ ಹೋಗಿ ಇನ್ನೇನೋ ಆಗಿರೋದು, ಕೀರ್ತಿ ಲಕ್ಷ್ಮಿನ ಕೊಲ್ಲೋಕೆ ಹೋಗಿರೋದು. ಬಟ್ ಕಾವೇರಿ ಅವರ ಪ್ಲ್ಯಾನ್ ಆಗಿದ್ದು ಕಿಡ್ನಾಪ್ನ ಕೀರ್ತಿ ಮಾಡಿಸಿದಾಳೆ ಅಂತ ಎಕ್ಸಿಕ್ಯೂಟ್ ಮಾಡೋದು ಅಷ್ಟೇ ಆಗಿತ್ತು ಅಂತ ಅನ್ನಿಸ್ತದೆ. ಇದು ನಮಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಇದೆಲ್ಲ ಆಗೋದ್ರ ಜೊತೆಗೆ ಕಾರುಣ್ಯ ಅವರು ಏನು ಮಾತಾಡ್ತಿದ್ರ ಅಂತಿದ್ರೆ ಕೀರ್ತಿ ಅಂತೂ ಕಿರ್ಚಾಡ್ತಿದ್ದಾಳೆ, ನಾನು ಯಾಕೆ ಮಾಡಲಿ, ನಾನು ಯಾವ ಕೆಲಸ ಮಾಡಿಲ್ಲ, ಹಾಗೆ ಹೀಗೆ ಅಂತ. ಬಟ್ ಯಾರು ಕೂಡ ಅವಳ ಮಾತನ್ನು ನಂಬ್ತಿಲ್ಲ. ಅಷ್ಟರಲ್ಲಿ ಪೊಲೀಸ್ ಎಂಟ್ರಿ ಕೊಡ್ತಾರೆ. ಪೊಲೀಸ್ ಎಂಟ್ರಿ ಕೊಡೋದ್ರ ಜೊತೆಗೆ ಈ ಹುಡುಗಿನೇ ಮಾಡಿರೋದು, ನಮ್ಮ ಲಕ್ಷ್ಮಿಗೆ ಇಂಥ ಪರಿಸ್ಥಿತಿ ತಳ್ಳಿರೋದು ಅಂತ ಕೀರ್ತಿ ಮೇಲೆ ಹೇಳ್ತಾರೆ. ನಂತರ ಕೀರ್ತಿನ ಇಂಟ್ರೋ ಇಂಟ್ರೋಗೇಷನ್ ಮಾಡ್ತಿದ್ದಾರೆ ಪೊಲೀಸ್ನವರು. ಎಲ್ಲರೂ ಕೂಡ ಅಲ್ಲೇ ಇದ್ದಾರೆ. ಈ ಕಡೆ ಕಾವೇರಿ ಅವರಂತೂ ಕೀರ್ತಿ ಮೇಲೆ ನೀನೇ ಮಾಡಿರೋದು, ಇಷ್ಟು ಬಾರಿ ಈ ರೀತಿ ತೊಂದರೆ ಕೊಟ್ಟಿಲ್ಲ ನೀನು ಅಂತ ಹೇಳಿ ಕಿರ್ಚಾಡ್ತಿದ್ದಾರೆ ಕೀರ್ತಿ ಮೇಲೆ ಕಾವೇರಿಯವ್ರು ಕೂಡ. ನಂತರ ಈ ಕಡೆ ಲಕ್ಷ್ಮಿನೇ ಮಾಡಿರೋದು ಅಂತ ಹೇಳ್ತಿದ್ರೆ ವೈಷ್ಣವಂತೂ ಲಕ್ಷ್ಮಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾನಂತೂ ಸುಮ್ಮನೆ ಕಿ ಬಿಡೋದಿಲ್ಲ ಕೀರ್ತಿನ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇವಳೇ ಇದನ್ನೆಲ್ಲ ಮಾಡಿರೋದು, ನಮ್ಮ ಲಕ್ಷ್ಮಿ ಮೇಲೆ ಇವಳಿಗೆ ದ್ವೇಷ ಆಯಿತು, ಇವಳನ್ನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗಿ ಇನ್ಸ್ಪೆಕ್ಟರ್ ಅಂತ ಸುಪ್ರೀತಾ, ಕೃಷ್ಣ, ಕಾವೇರಿ ಅವರು ಎಲ್ಲರೂ ಕೂಡ ಹೇಳ್ತಿದ್ದಾರೆ. ಕೀರ್ತಿ ತಲೆ ತಗ್ಸಿ ಫೈನಲಿ ಕೀರ್ತಿ ಅರೆಸ್ಟ್ ಆಗ್ತಿದ್ದಾಳೆ. ಆದರೆ ಕೀರ್ತಿನ ಬಿಡಿಸೋದು ಯಾರು? ಲಕ್ಷ್ಮಿ ಕತೆ ಏನಾಗುತ್ತೆ? ಸಾವು ಬದುಕಿನ ಹೋರಾಟದಿಂದ ಪಾರಾಗಿ ಬರೋ ಲಕ್ಷ್ಮಿನೇ ಕೀರ್ತಿಗೆ ಆಪದ್ ಬಾಂಧವಳಾಗಿ ಬರಬೇಕಾಗಿದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡುತ್ತೇನೆ ಮರಿ.